ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಗುರುವೇ ಸರ್ವಲೋಕಾನಾಂ ಭಿಷಜೇ ಭವರೋಗಿಣಾಂ ನಿಧಯೇ ಸರ್ವವಿದ್ಯಾನಾಂ ಶ್ರೀ ದಕ್ಷಿಣಾಮೂರ್ತಯೇ ನಮೋ ನಮಃ. ಆತ್ಮೀಯ ವೀಕ್ಷಕರೇ, ನಿಮ್ಮೆಲ್ಲರಿಗೂ ಕೂಡ ಈ ಒಂದು ಕನ್ನಡ ಅಸ್ಟ್ರಾಲಜಿ ಚಾನಲ್ನ ಮುಖಾಂತರ ಬಹಳ ಒಂದು ಅದ್ಭುತವಾಗಿರ್ತಕ್ಕಂಥ ವಿಚಾರವನ್ನು ತಿಳಿಸ್ತಾ ಇರ್ತೀವಿ. ನಿಮಗೆ ನಾವು ಕೊಡುವಂಥ ಈ ಒಂದು ವಿಡಿಯೋಗಳು ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಒಂದಷ್ಟು ಜನಗಳಿಗೆ ನೀವು ಶೇರ್ ಮಾಡಿದಾಗ ಅವರಿಗೂ ಕೂಡ ಈ ಥರದ್ದೇನೋ ಸಮಸ್ಯೆಗಳಿದ್ದಾಗ ಅದರಿಂದ ಮುಕ್ತಿ ಆಗೋದಕ್ಕೆ ಒಂದು ದಾರಿ ಸಿಗುತ್ತೆ. ಸೊ ಇವತ್ತು ಒಂದು ಅದ್ಭುತವಾಗಿರ್ತಕ್ಕಂಥ ವಿಚಾರ, ನಿಮ್ಮ ಮನೆಯಲ್ಲಿ ದೇವರ ಮನೆ ಅಂತಕ್ಕಂಥದ್ದಿದೆ. ಆ ದೇವರ ಮನೆಯಲ್ಲಿ ದೇವರಿದ್ದಾನ ಅಂತಕ್ಕಂಥದ್ದು ಬಹಳ ಮುಖ್ಯವಾಗಿರ್ತಕ್ಕಂಥ ಒಂದು ಪ್ರಶ್ನೆ. ಯಾಕಂದರೆ ನಾವು ಎಷ್ಟೋ ಒಂದು ಪ್ರಾರ್ಥನೆ, ಪೂಜೆ, ಪುನಸ್ಕಾರ, ಹರಕೆ ಕಾಣಿಕೆಗಳು, ದೇವರಿಗೆ ಒಂದು ವಿಶೇಷವಾಗಿರ್ತಕ್ಕಂಥ ದೀಪ ಹಚ್ಚೋದು ಎಲ್ಲ ಮಾಡ್ತಾ ಇರ್ತೀವಿ. ಆದರೆ ಅದಕ್ಕೆ ತಕ್ಕಂತಹ ಫಲ ನಮಗೆ ಸಿಗದೇ ಇದ್ದಾಗ ನಾವು ಅಲ್ಲಿ ಕಣ್ಣೀರಾಗ್ತೀವಿ. ಹಾಗಾಗಿ ನಿಮ್ಮ ದೇವರ ಮನೆಯಲ್ಲಿ ದೇವರಿದ್ದಾನ ಅನ್ನುವಂಥದ್ದು ಫಸ್ಟು ಬಹಳ ಮುಖ್ಯವಾಗಿರ್ತಕ್ಕಂಥ ಒಂದು ಟಾಪಿಕ್ ಇದು. ಈ ಒಂದು ಪ್ರಶ್ನೆಗೆ ಬಹಳಷ್ಟು ಜನ ನಮ್ಮಲ್ಲಿಗೆ ಬರ್ತಾರೆ. ಗುರುಗಳೇ, ನಮ್ಮ ಮನೆ ದೇವ್ರ ಮನೆಯಲ್ಲಿ ದೇವರಿದ್ದಾನ ಒಂದು ಸ್ವಲ್ಪ ನೋಡಿ, ದೇವರಿಗೆ ಏನಾದ್ರು ಬಂಧನ ಆಗಿದೆಯಾ ನೋಡಿ ಅಂತಕ್ಕಂಥ ವಿಚಾರವನ್ನೆಲ್ಲ ಕೇಳ್ತಾರೆ. ಸೊ ಇದನ್ನು ನಾವು ಬಹಳ ಒಂದು ವಿಶೇಷವಾಗಿರ್ತಕ್ಕಂಥ ಒಂದು ಪ್ರಶ್ನೆಗಳಿಂದ ನಾವು ಪ್ರಶ್ನೆ ಹಾಕಿದಾಗ ಅಲ್ಲಿ ನಮಗೆ ಗೊತ್ತಾಗುವಂಥದ್ದು ಏನು ಅಂದರೆ, ಕೆಲವು ಜಾಗದಲ್ಲಿ ದೇವ್ರ ಮನೆ ಇರುತ್ತೆ, ಚೆನ್ನಾಗಿ ಅಲಂಕಾರ ಮಾಡಿರ್ತಾರೆ, ಒಳ್ಳೆ ಈ ರೋಸ್ ವುಡ್ಡಿಂದನೇ ಎಲ್ಲ ನಿರ್ಮಾಣ ಮಾಡಿರ್ತಾರೆ. ಆದರೆ ದೇವರ ಒಂದು ಸಾನ್ನಿಧ್ಯ ಅಂತಕ್ಕಂಥದ್ದು ಅಲ್ಲಿ ಇರೋದಿಲ್ಲ. ಅಂತಹ ವಿಚಾರದಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ, ಅವರು ಏನೇ ಒಂದು ಮಾಡಿದ್ರು ಕೂಡ ಅದಕ್ಕೆ ಉಲ್ಟಾ ಪರಿಣಾಮ ಬೀರ್ತಾ ಇರುತ್ತೆ. ಪಾಸಿಟಿವ್ ಎನರ್ಜಿ ಅಂತಕ್ಕಂಥದ್ದು ಎಲ್ಲಿರಲ್ವೋ ಅಲ್ಲಿ ನೆಗೆಟಿವ್ ಎನರ್ಜಿ ಅಂತಕ್ಕಂಥದ್ದು ಶುರು ಆಗುತ್ತೆ. ಈ ರೀತಿ ಇದ್ದಾಗ ನೀವು ಏನಾದರೂ ಈ ಥರದ್ದು ಸಮಸ್ಯೆಗಳಾಗ್ತಾ ಇದೆ ಅಂತಕ್ಕಂಥದ್ದು ಇವಾಗ ನಿಮ್ಗೊಂದು 15 ದಿವಸದಲ್ಲೋ ಒಂದು ತಿಂಗಳಲ್ಲೋ ನಿಮ್ಗೆ ಗೊತ್ತಾಗ್ಬಿಡುತ್ತೆ. ಗೊತ್ತಾದಾಗ ಆಗ ಏನು ಮಾಡಬೇಕು ಅಂತ ಹೇಳಿದ್ರೆ, ಒಂದು ಪ್ರಶ್ನೆಯನ್ನು ಹಾಕಬೇಕು. ಪ್ರಶ್ನೆಯನ್ನು ಹಾಕಿ ಕರೆಕ್ಟಾಗಿ ತಿಳ್ಕೋಬೇಕು, ಯಾಕೆ ದೇವರು ದೇವ್ರ ಮನೆಯಲ್ಲಿ ಇರಲ್ಲ ಅನ್ನೋದಕ್ಕೆ ಬಹಳಷ್ಟು ಕಾರಣಗಳಿದೆ.
ಒಂದು ದೇವರ ಮನೆ ಸರಿಯಾದ ಒಂದು ದಿಕ್ಕಿನಲ್ಲಿ ಇಲ್ಲದೆ ಇರ್ಬೋದು, ದೇವರ ಮನೆಯಲ್ಲಿ ಕರೆಕ್ಟಾಗಿ ದೀಪ ಪೂಜೆ ಪುನಸ್ಕಾರ ನಡೀದೇ ಇರ್ಬೋದು, ಅಥವಾ ದೇವರ ಮನೆಯಲ್ಲಿ ಯಾವುದಾದ್ರೂ ಒಂದು ಕೆಟ್ಟ ಒಂದು ವಸ್ತುಗಳು ಅಥವಾ ಕೆಟ್ಟ ಒಂದು ಮಾಂತ್ರಿಕ ಒಂದು ಯಂತ್ರತಂತ್ರ ಮಂತ್ರಗಳು ಇದರಿಂದ ತೊಂದರೆ ಆಗಿರ್ಬೋದು. ಹಾಗಾಗಿ ಬಹಳಷ್ಟು ಕೇಸ್ಗಳಲ್ಲಿ ನಾವು ನೋಡಿದ್ದೀವಿ, ಏನೋ ಒಂದು ರೀತಿಯಾಗಿರ್ತಕ್ಕಂಥ ಪರಿಣಾಮ ಬಿದ್ದಿರುತ್ತೆ. ಯಾವುದೋ ಒಂದು ಸಮಸ್ಯೆಗೆ ಅಂಥೇಳಿ ಮಾಂತ್ರಿಕರ ಹತ್ರ ಹೋಗಿ ಒಂದಷ್ಟು ಯಂತ್ರವನ್ನು ತಾಯ್ತವನ್ನು ತಂದು ಇಟ್ಟಿರ್ತೀವಿ ದೇವ್ರ ಮನೆಯಲ್ಲಿ. ಅದು ನಿಮ್ಮ ಮನೆಯ ದೇವರ ಮೇಲೆ ಪ್ರಭಾವ ಬೀರುತ್ತೆ. ದೇವರು ನಿಮಗೆ ಏನೋ ಒಂದು ಅನುಕೂಲ ಮಾಡದೇ ಇರೋ ಥರ ಮಾಡುತ್ತೆ. ಅಂತಹ ವಿಚಾರಗಳಿದೆ. ಹಾಗಾಗಿ ಯಾವತ್ತೂ ಕೂಡ ಒಂದು ಪ್ರಶ್ನೆ ಅಂತಕ್ಕಂಥದ್ದನ್ನು ಹಾಕಿಸ್ಬೇಕು. ಹಾಕಿಸಿ ನಿಮ್ಮ ಮನೆಯಲ್ಲಿ ದೇವರಿದಾನ ಅನ್ನತಕ್ಕಂಥ ವಿಚಾರವನ್ನು ನೋಡ್ಕೋಬೇಕು. ಇಲ್ಲ ಅಂತ ಹೇಳಿ ಬಂದಾಗ ಅದು ಯಾಕಿಲ್ಲ, ಏನಾಗಿದೆ ಅದು ಸಮಸ್ಯೆ ಅಂತಕ್ಕಂಥದ್ದು ಚೆನ್ನಾಗಿ ನೀವು ಕುಲಂಕುಷವಾಗಿ ಪರಿಶೀಲನೆ ಮಾಡಿ ನಮ್ಮನ್ನು ಸಂಪರ್ಕ ಮಾಡಿ ಪ್ರಶ್ನೆ ಹಾಕಿಸಿ ಏನಾಗಿದೆ ಅಂತಕ್ಕಂಥ ವಿಚಾರವನ್ನು ಕರೆಕ್ಟಾಗಿ ತಿಳ್ಕೊಂಡು ಆಮೇಲೆ ನೀವು ಅದಕ್ಕೆ ತಕ್ಕಂಥ ಪರಿಹಾರವನ್ನು ಮಾಡಿ ಮುಂದುವರೆದಾಗ ಬಹಳ ಅನುಕೂಲ ಅಭಿವೃದ್ಧಿಗಳಾಗುತ್ತೆ. ಯಾಕಂದರೆ ಮನೆಯೇ ಮಂತ್ರಾಲಯ ಅಂತ ಹೇಳ್ತೀವಿ. ಆ ಮನೆಯಲ್ಲೇ ಒಂದು ಎಡವಟ್ಟುಗಳಿದೆ ಅಂತ ಹೇಳಿದಾಗ ಜೀವನನೇ ತುಂಬ ಕಷ್ಟಕರವಾಗಿಬಿಡುತ್ತೆ. ಅಂತಹ ಸಾವಿರಾರು ಉದಾಹರಣೆಗಳನ್ನ ನಾವು ನೋಡಿದ್ದೀವಿ. ಹಾಗಾಗಿ ದೇವರ ಮನೆ ಅಂತಕ್ಕಂಥದ್ದು ಬಹಳ ಇಂಪಾರ್ಟೆಂಟು. ಅಲ್ಲಿ ನೀವು ಇಟ್ಟಿರ್ತಕ್ಕಂಥ ವಸ್ತುಗಳಿರ್ಬೋದು ಅಥವಾ ದೇವರ ಮನೆ ಇರ್ಬೋದು, ಅಥವಾ ಬಹಳ ಕಾರಣಗಳಿದೆ ನಾನು ಹೇಳ್ದಂಗೆ, ದೃಷ್ಟಿ ಇರ್ಬೋದು, ಇನ್ನೊಂದು ಮತ್ತೊಂದು ಇರ್ಬೋದು. ಇದರಿಂದ ಏನಾದರೂ ಸಮಸ್ಯೆ ಆಗ್ತಾ ಇದೆಯಾ ಅಂತಕ್ಕಂಥ ವಿಚಾರವನ್ನು ಫಸ್ಟ್ ತಿಳ್ಕೊಬೇಕಾಗತ್ತೆ. ಸೊ ಇಂತಹ ಅದ್ಭುತವಾಗಿರ್ತಕ್ಕಂಥ ವಿಚಾರಗಳು ಇನ್ನೂ ಬಹಳಷ್ಟು ಇದೆ. ಅದನ್ನು ಮುಂದಿನ ವಿಡಿಯೋದಲ್ಲಿ ನಿಮಗೆ ನಾನು ವಿಸ್ತರಿಸ್ತಾ ಹೋಗ್ತೀನಿ, ಹೇಳ್ತಾ ಹೋಗ್ತೀನಿ. ಈ ಒಂದು ವಿಡಿಯೋ ಲೈಕ್ ಆದರೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಈ ಒಂದು Kannada astro media ಚಾನಲನ್ನು ವೀಕ್ಷಣೆ ಮಾಡ್ತಾ ಇದ್ದರೆ ನಿಮಗೆ ಪ್ರತಿಯೊಂದು ವಿಚಾರಗಳು ಕೂಡ ಗೊತ್ತಾಗ್ತಾ ಹೋಗುತ್ತೆ. ನಮಸ್ಕಾರ.